ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು first time, ಅಂದರೆ ನಾನು ಯೂಶ್ವಲಿ ಫ್ಲಿಪ್ಕಾರ್ಟು, ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡ್ತಿದ್ದಿದ್ದು. ಬಟ್ ಈ ಸಲ first time Meesho ಇಂದ ತರಿಸಿದ್ದೀನಿ ಕೆಲವೊಂದು ಮನೆಗೆ ಬೇಕಾಗಿರೋ ಅಂಥ ವಸ್ತುಗಳನ್ನ. ಅದು ಕ್ವಾಲಿಟಿ ಹೇಗಿದೆ ಏನು ನಂಗೆ ಗೊತ್ತಿಲ್ಲ, ಚೆಕ್ ಮಾಡಿ ಹೇಗಿದೆ ಅಂತ ನೋಡೋಣ ಅಂತ. ಅಂದರೆ ದುಡ್ಡು ಕಮ್ಮಿ ಇದೆ ಕಂಪೇರ್ ಮಾಡೋದಾದರೆ ಫ್ಲಿಪ್ಕಾರ್ಟು, ಅಮೆಝಾನು ಅದರಲ್ಲೆಲ್ಲ ನೋಡೇನೆ ನಾನು ಎರಡಕ್ಕಿಂತನೂ ಇದ್ರಲ್ಲಿ ಕಡಿಮೆ ಇತ್ತು ಅಂತ Meeshoದಲ್ಲಿ ಪರ್ಚೇಸ್ ಮಾಡಿರೋದು. ಹೇಗಿದೆ ಕ್ವಾಲಿಟಿ ನನಗೆ ಗೊತ್ತಿಲ್ಲ, ಬನ್ನಿ ಚೆಕ್ ಮಾಡೋಣ. ಮೊದಲಿಗೆ ಕೆಲವೊಂದು ಅಂದರೆ 2025ಕ್ಕೆ ಕೆಲವೊಂದು ಚೇಂಜಸ್ಗಳನ್ನ ಮಾಡ್ಕೊಳ್ಳೋಣ ಅನ್ನೋ ಮೈಂಡ್ಸೆಟ್ಟಿಂದ ಕೆಲವೊಂದು ಪ್ರಾಡಕ್ಟ್ಗಳನ್ನ ಮನೆಗೆ ಬೇರೆ ಯೂಶ್ವಲಿ ಆಗೋ ತರಿಸಿದ್ದೀನಿ. ಬಟ್ ಕೆಲವೊಂದು ಬೇಸಿಕ್ ವಾಸ್ತು ಅಂತ ಕೆಲವೊಂದು ವೀಡಿಯೋಗಳನ್ನ ನೋಡಿ ಮಾಡಿದ್ದೀನಿ. ಅದು ಗೊತ್ತಿಲ್ಲ ಹೇಗೆ ವರ್ಕ್ ಆಗುತ್ತೆ ಅಂತ, ಬಟ್ ಬದಲಾವಣೆ ಮಾಡೋಣ ಅಂತ ತಂದಿದ್ದೀನಿ. ಇದು ಸೆಟ್ ಆಫ್ 2 ಇದೆ. ಆ್ಯಕ್ಚುಲಿ ಚೆನ್ನಾಗಿದೆ. ಈ ಪ್ರೈಸ್ನ ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ. ಕ್ವಾಲಿಟಿ ಚೆನ್ನಾಗಿದೆ ಇದೆ, ಪ್ರೈಸ್ ವೈಸಲ್ಲಿ ಕ್ವಾಲಿಟಿ ಚೆನ್ನಾಗಿದೆ. ಇದು ಪ್ಯಾಕ್ ಆಫ್ 2 ನನಗೆ ಬಂದಿದ್ದು. ಈ ಎಲ್ಲ ಪ್ರಾಡಕ್ಟ್ಗಳಿಗೆ ಏನು ತೋರಿಸ್ತೀನಿ ನಾನು ಅದು ಕಂಪ್ಲೀಟಾಗಿ Meeshoಯಿಂದನೇ ತರಿಸಿರೋದು. ಇದು ಯಾವುದೇ ರೀತಿ ಪ್ರಮೋಷನ್ಸ್ ವೀಡಿಯೋಗಳಾಗಲಿ ಇನ್ನೊಂದಾಗಲಿ ಯಾವುದೇ ರೀತಿ ಇದೆಲ್ಲ, ಇದು ಪರ್ಸ್ನಲಿ ನನಗೆ ಬೇಕು ಅಂತಲೇ ತೊಗೊಂಡಿರೋದು. ಚೆನ್ನಾಗಿದೆ ಕ್ವಾಲಿಟಿ ವೈಸು. ಇದು ತುಂಬ ವಿಡಿಯೋಗಳಲ್ಲಿ ನೋಡ್ತಾ ಇದ್ದೆ, ವಾಷಿಂಗ್ ಮಿಷಿನ್ಗೆ ಈ ಥರದ್ದು ಹಾಕೋದ್ರಿಂದ ಬಟ್ಟೆಗಳು ಒಂದಕ್ಕೊಂದು ಎಲ್ಲ ಮಡ್ಚ್ಕೊಳ್ಳಲ್ಲ ಅಂತ ಇತ್ತು. ಸೊ ಹಾಗಾಗಿ ನಾನು ಕೂಡ ತರಿಸ್ದೆ. ಅದು ಹೇಗೆ, ಅದು ನಿಜನಾ, ಅದು ವರ್ಕ್ ಆಗುತ್ತಾ ಹೇಗೆ ಅನ್ನೋದನ್ನು ನಾನು ಯೂಸ್ ಮಾಡಿದ್ಮೇಲೆ ಗೊತ್ತಾಗತ್ತೆ ನನಗೆ. ಇದ್ರ ಪ್ರೈಸ್ನು ನಾನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತೀನಿ.
ಚೆನ್ನಾಗಿದೆ ಕ್ವಾಲಿಟಿ. ಯೂಸ್ ಮಾಡ್ತಾ ಮಾಡ್ತಾ ಹೇಗೆ ನನಗೆ ಗೊತ್ತಿಲ್ಲ, ಬಟ್ ಕ್ವಾಲಿಟಿ ವೈಸು ಚೆನ್ನಾಗಿದೆ. 4, 5, 6, 7, 8, 9, 10, 12 ಪೀಸಸ್ ಇದೆ. ಕಾಣಿಸ್ತಿರ್ಬೋದು, 12 ಪೀಸ್ ಇದೆ. ಆ್ಯಕ್ಚುಲಿ ಚೆನ್ನಾಗಿದೆ ಕ್ವಾಲಿಟಿ. ಇದು ಏನು ಅಂತ ಗೊತ್ತಿಲ್ಲ, ನೋಡ್ತೀನಿ. ಗ್ಲೌಸ್ ಪ್ಯಾಕ್ 2 ಇರೋದನ್ನ ಮಾಡಿದ್ದೆ, ಅಂದರೆ 4 ಇದೆ. ಕ್ವಾಲಿಟಿ ವೈಸ್ ಓಕೆ, ಚೆನ್ನಾಗಿದೆ. ಅಂದರೆ ನನಗೆ ಗಾರ್ಡ್ನಿಂಗ್ ಟೈಮಲ್ಲಿ ಗಾರ್ಡ್ನಿಂಗ್ ಮಾಡಬೇಕಾದ್ರೆ, ಮಣ್ಣು ಇದು ಮಾಡಬೇಕಾದ್ರೆ, ಗಿಡಗಳು ಕೀಳಬೇಕಾದ್ರೆ ಬೇಕಾಗ್ತಿತ್ತು. ಸೊ ಹಾಗಾಗಿ ಬುಕ್ ಮಾಡಿದ್ದೆ. Meeshoದಲ್ಲಿ ರೀಸನಬಲ್ ಆಗಂತೂ ಸಿಗುತ್ತೆ, ಬಟ್ ನಾನು ಇದು first time ನಾನು ತೊಗೊಂಡಿರೋದು. 4 ಪೀಸ್ ಬಂದಿದೆ, ಚೆನ್ನಾಗಿದೆ. ಕಿಚನ್ಗೆ ಅಂತ ಬಟ್ಟೆಗಳನ್ನ ತರಿಸಿದ್ದೆ. ಇದು ಓಕೆ ಓಕೆ ಆಗಿದೆ. ನಾನು ಎಕ್ಸ್ಪೆಕ್ಟ್ ಮಾಡಿದಷ್ಟು ಕ್ವಾಲಿಟಿ ಚೆನ್ನಾಗಿಲ್ಲ, ಬಟ್ 2, 3, 4, 5, 6, 6 ಪೀಸಸ್ ಇದೆ. ಅಲ್ಲ, ಕ್ವಾಲಿಟಿ ಅಷ್ಟು ಇದಿಲ್ಲ, ಬಟ್ ನೀರು ಹೇಗೆ ತಗೊಳುತ್ತೆ ನೋಡ್ತೀನಿ. ನೀರು ಚೆನ್ನಾಗಿ ತಗೊಳುತ್ತೆ ಅನ್ನೋದಾದರೆ ಇಟ್ಕೊಳ್ತೀನಿ, ಇಲ್ಲ ಅಂತಂದರೆ ರಿಟರ್ನ್ ಮಾಡ್ತೀನಿ. ಇದು ನನಗೆ ಬೇಕಿತ್ತು, ಬೇಕಿರೋದೇ ಸರಿಗೆ ಬಂದಿಲ್ಲ ಕ್ವಾಲಿಟಿ. ಟ್ರೈ ಮಾಡ್ತೀನಿ. ಇದು ಮೇ ಬಿ ಮೆಷರ್ಮೆಂಟ್ ಸ್ಪೂನ್ಗಳಿರಬೇಕು ಅಂದ್ಕೊಳ್ತೀನಿ. ಯಾ, ಮೆಷರ್ಮೆಂಟ್ ಸ್ಪೂನ್ಗಳೇ, ಸ್ಟೈನ್ಲೆಸ್ ಸ್ಟೀಲು.
ಚೆನ್ನಾಗಿದೆ ಕ್ವಾಲಿಟಿ. ವರ್ತ್ ಸ್ಟೀಲ್ದೆ, ಚೆನ್ನಾಗಿದೆ ಫಿನಿಶಿಂಗು ಎಲ್ಲ. ಬಟ್ ಆ ಪ್ರೈಸ್ಗೆ ನನಗೆ ಓಕೆ ಅನ್ನಿಸ್ತು. ಇದು ನನಗೆ ಬೇಕಿತ್ತು ಬೇಕಿಂಗ್ ಟೈಮಲ್ಲೆಲ್ಲ ಮಾಡಲಿಕ್ಕೆ, ಅಳತೆ ತೊಗೊಳ್ಳಿಕ್ಕೆ ಚೆನ್ನಾಗಿದೆ ಇದು. ಇನ್ನು ಇದೆಲ್ಲ ಬಂದು ನಾ ಹೇಳ್ದಾಗೆ ಕೆಲವೊಂದು ವೀಡಿಯೋಗಳನ್ನ ನೋಡೇ ಇನ್ಸ್ಪೈರ್ ಆಗಿದ್ದೀನಿ. ಗೊತ್ತಿಲ್ಲ ಹೇಗೆ ವರ್ಕ್ ಆಗುತ್ತೆ ಅಂತ. ಆ್ಯಕ್ಚುಲಿ ಈಗ ನನಗೆ ಬುದ್ಧ ಮತ್ತು ಕುದುರೆದು ಇತ್ತು ಮನೇಲಿ ಆಲ್ರೆಡಿ. ಅದು ಆ ದಿಕ್ಕಿಗೆ ಹಾಕಬೇಕು ಅನ್ನೋ ದಿಕ್ಕಿಗೆ ಹಾಕಿದ್ದೆ. ಇದಿಷ್ಟು ಇದ್ದರೆ ಇನ್ನೂ ಬೆಟರ್ ಆಗುತ್ತೆ ಅಂತ ಎಷ್ಟೋ ವಿಡಿಯೋಗಳಲ್ಲಿ ನೋಡಿದ್ದೆ, ಹಾಗಾಗಿ ತರಿಸಿದ್ದೀನಿ. ಇದು ಜಲಪಾತ ವಾಟರ್ 3 ಪೀಸಸ್ ಇದೆ. ಓಕೆ ಅಂತ ತಿಕ್ಕಾಗಿಲ್ಲ. ಮತ್ತು ಈ ಡಬಲ್ ಸೈಡ್ ಟೇಪ್ ಏನಿದೆ ನಾವು ಹಾಕಿ ಅಂಟಿಸ್ಕೊಂಡ್ರೆ ಕರೆಕ್ಟಾಗಿ ಕೂರುತ್ತೆ ವಾಲ್ಗೆ. ಬಟ್ ಓಕೆ ಓಕೆ ಇದು. ಬಟ್ ಇದು ನಾನು ರಿಟರ್ನ್ ಮಾಡಲ್ಲ, ಇಟ್ಕೊಳ್ತೀನಿ. ನಾನು ನೆಕ್ಸ್ಟ್ ಯಾವ್ದಾರ ಶಾರ್ಟ್ ವೀಡಿಯೋಗಳಲ್ಲಿ ಎಲ್ಲಿ ಹಾಕಿದ್ದೀನಿ, ಯಾವ ಥರ ವ್ಯೂ ಕಾಣುತ್ತೆ ಅನ್ನೋದನ್ನು ತೋರಿಸ್ತೀನಿ. ಗೊತ್ತಿಲ್ಲ ಯಾವ ರೀತಿ ವರ್ಕ್ ಆಗುತ್ತೆ ಇದು, ಎಷ್ಟಿದು ಅಂತ. ಬಟ್ ಈಗ ಹೆಲ್ತ್ ಅಪ್ಸೆಟ್ ಆಗಿ ಮಲಗದ ಮೇಲೆ ಸ್ವಲ್ಪ ಜಾಸ್ತಿನೇ ಫೋನ್ನ ಯೂಸ್ ಮಾಡಿದ್ದೆ. ಆಗ ಕೆಲವೊಂದನ್ನು ನೋಡಿ ಈ ಥರ ಇದ್ದರೆ ಓಕೆ, ಈ ಥರ ಇದ್ದರೆ ಓಕೆ ಅಂತ ನಾನೇ ತೊಗೊಂಡಿರೋದು. ಈ ಕೊದ್ದು ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ, ಪ್ಯಾಕಿಂಗ್ ವೈಸ್ ಕೂಡ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಮಾಡಿ ಕಳಿಸಿದ್ದಾರೆ. ಒಬ್ರೊಬ್ರು ಸೆಲ್ಲರ್ ಒಂದೊಂದು ಥರ ಇರ್ತಾರೆ. ಇದು ಬಂದು ಲೋಟಸ್ ಕಮಲ ಕಾರ್ಡ್ಬೋರ್ಡು ಇದೇನಿದೆ ಅದು ತಿಕ್ಕಾಗಿದೆ.
ಇದು ಸೇಮ್ ಹಿಂದೆಗಡೆ ಡಬಲ್ ಕೊಟ್ಟಿದ್ದಾರೆ. ಬೆಟರ್ ಅದು ಸಿಂಗಲ್ ಸಿಂಗಲ್ ಇತ್ತು, ಅಂದರೆ ಎರಡು ಇರ್ತಿತ್ತು, ಇದರಲ್ಲಿ ನಾಲ್ಕು ನಾಲ್ಕು ಸ್ಟಿಕ್ ಕೊಟ್ಟಿದ್ದಾರೆ. ಈ ಥರ ಕಾಣುತ್ತೆ. ಬಟ್ ನಾನು ಫೈನಲ್ ವ್ಯೂ ನಿಮಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ಎಲ್ಲಿಗೆ ಸ್ಟಿಕ್ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಬಟ್ ಚೆನ್ನಾಗಿದೆ, ಅಂದರೆ ಪ್ರೈಸ್ ವೈಸ್ ಕ್ವಾಲಿಟಿ ಓಕೆ, ತುಂಬ ಸಕ್ಕತ್ತಾಗಿದೆ ಅಂತ ಎಲ್ಲ. ಕಮ್ಮಿ ದುಡ್ಡಿಗೆ ಅಂತ ನಾವು ಹುಡುಕ್ತೀವಿ ಅಂದಾಗ ಆ ದುಡ್ಡಿಗೆ ತಕ್ಕನಾಗಿ ಇರುತ್ತೆ. ಇದು ನವಿಲು ಪಿಕಾಕು, ಇದು ಕೂಡ ಸೇಮ್ ಪ್ರೈಸ್ ವೈಸ್ ಚೆನ್ನಾಗಿದೆ ಕ್ವಾಲಿಟಿ. ಇದರಲ್ಲಿ ಬರೀ ಎರಡೆರಡು ಕೊಟ್ಟಿದ್ದಾರೆ, ನಾಲ್ಕು ನಾಲ್ಕು ಅಂಟಿಸಿಲ್ಲ. ಬಟ್ ನಾ ಅಂಟಿಸ್ಬೇಕಾದ್ರೆ ಡಬಲ್ ಸೈಡ್ ಟೇಪು ಮತ್ತು ನಾನು ಇನ್ನೊಂದು ಎರಡು ಕಡೆ ಹಾಕಿ ಸ್ಟಿಕ್ ಮಾಡ್ಕೊಳ್ತೀನಿ. 5 ಪೀಸಸ್ ಇರೋದಿದು. ಆ್ಯಕ್ಚುಲಿ ನೋಡೋಕೆ ಚೆನ್ನಾಗಿದೆ ಲುಕ್ ವೈಸು. ನಾನು ಹೇಳಿದ್ನಲ್ಲ, ಏನೋ ಒಂದಿದ್ರೆ ಗ್ರೋತ್ ಆಗುತ್ತೆ, ಮನಿ ಫ್ಲೋ ಚೆನ್ನಾಗಿರುತ್ತೆ, ಹೆಲ್ತ್ ಚೆನ್ನಾಗಿರುತ್ತೆ, ಆಮೇಲೆ ಪಾಸಿಟಿವಿಟಿ ಇರುತ್ತೆ. ಒಂದೊಂದಕ್ಕೆ ಒಂದೊಂದು ರೀಸನ್ನ ಹೇಳಿದ್ದಾರೆ. ನಾನು ಅದನ್ನು ನಂಬಿಕೆ ಇಟ್ಟೆ ಇದನ್ನೆಲ್ಲ ತರಿಸಿದ್ದೀನಿ. ನಾನು ಮೊದಲೇ ಹೇಳ್ದಾಗೆ ಬುದ್ಧ ಮತ್ತು ಕುದುರೆ ಆಲ್ರೆಡಿ ಇತ್ತು ನನ್ನ ಹತ್ರ. ಅದು ಸುಮ್ಮನೆ ಆಲ್ರೆಡಿ ಯಾವಾಗಲೂ ಒಂದು ಸಲ ತರಿಸಿ ಹಾಕಿದ್ದೆ. ಅದು ನಾನು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದಿದ್ದು. ನೆಕ್ಸ್ಟ್ ಒಂದು ಶಾರ್ಟ್ ವಿಡಿಯೋದಲ್ಲಿ ಯಾವ ಪೊಸಿಷನ್ಗೆ ಇದನ್ನು ಹಾಕಬೇಕು ಮತ್ತು ಹಾಕೋದ್ರಿಂದ ಇದು ಏನು ಯೂಸ್ ಆಗುತ್ತೆ, ಏನು ಕುದುರೆಯಿಂದ ಏನು, ಬುದ್ಧನಿಂದ ಏನು, ಮೌಂಟೇನ್ ಯಾವುದು, ಅದನ್ನೆಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ಶೇರ್ ಮಾಡ್ತೀನಿ, ಶಾರ್ಟ್ ವಿಡಿಯೋದಲ್ಲಿ.
ಇದು ಹ್ಯಾಂಗಿಂಗ್ ಥರ ಕೊಟ್ಟಿದ್ದಾರೆ, ಸ್ಟಿಕ್ ಏನಲ್ಲ, mountain actually. Okay, so overall ನನಗೆ ನಾವೇನು ದುಡ್ಡನ್ನ ಉಳ್ಸೋಕೆ ಹೋಗ್ತೀವಿ, ಕಮ್ಮಿ ಕ್ವಾಲಿಟಿಗೆ ನಮಗೆ ಬೇಕಾಗಿರೋದು ಸಿಗುತ್ತೆ, ಕಮ್ಮಿ ದುಡ್ಡಿಗೆ ಅಂತ ತೊಗೊಳ್ತೀವಿ, ಅದರ ತಕ್ಕನ ಕ್ವಾಲಿಟಿ ಇರುತ್ತೆ. ತುಂಬ ಲುಕ್ ಚೆನ್ನಾಗಿದೆ, ಕ್ವಾಲಿಟಿ ಸೂಪರ್ ಆಗಿದೆ ಅಂತ ಏನಿಲ್ಲ, ಬಟ್ ಓಕೆ ಓಕೆ. ಬಟ್ ನಮ್ಮ ಬಜೆಟ್ಗೆ ನಮಗೆ ಬೇಕು ಅಂದಿದ್ದು Meeshoದಲ್ಲಿ ಸಿಗುತ್ತೆ ಅಷ್ಟೇ. ಗಳಲ್ಲಿ ನಾನು ಖಂಡಿತವಾಗ್ಲೂ ನಾನು ಏನೇನು ಚೇಂಜ್ ಮಾಡಿಕೊಂಡೆ, ಪರ್ಟಿಕ್ಯುಲರಾಗಿ ಏನೆಲ್ಲ ಚೇಂಜಸ್ ಆಯಿತು ಪ್ರತಿಯೊಂದನ್ನು ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.